ಹಲೋ ನಮಸ್ಕಾರ ಶಿವಮೊಗ್ಗ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ನಾವು ಐಶ್ವರ್ಯ ಸಿಲ್ಕ್ ಪಕ್ಕದಲ್ಲೇ ಸ್ಟೇರ್ ಕೇಸ್ ಇದೆ, ಮೇಲೆ ಹತ್ತಿದ್ರೆ ನಿಮಗೆ ಪಾರ್ಟಿ ಹಾಲ್ ಸಿಗುತ್ತೆ. ಸೊ ಪಕ್ಕದಲ್ಲಿ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಮನೆ ಹೋಳಿಗೆ ಅಂತೇಳಿ ಅಲ್ಲಿ ಸ್ವೀಟ್ಸ್ ಇನ್ ಥಿಂಗ್ಸಿಂದ ಅಂಗಡಿ ಇದೆ. ಸೊ ಅದ್ರ ಪಕ್ಕನೇ ಇರುವಂಥದ್ದು. ಸೊ ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ನಾವು ಹೇಳಿ ಕೇಳಿ ಡಿ ಬಾಸ್ ಫ್ಯಾನು, ಅಲ್ಲಿ ಡಿ ಬಾಸ್ ಫೋಟೋ ಹಾಕಿದ್ರು, ಮತ್ತು ಕಿಚ್ಚಂದು, ಆಮೇಲೆ ಅಯೋಧ್ಯೆ ರಾಮನ್ ಫೋಟೋ, ಆಮೇಲೆ ಈ ಥರದ್ದು ನಮಗೆ ರಿಲೇಟೆಡ್ ಆಗಿರೋ ಅಂಥದ್ದೇ ಅಲ್ಲಿತ್ತು. ನಮ್ಗೆ ಅದು ಫಸ್ಟ್ ಆಫ್ ಆಲ್ ಇಷ್ಟ ಆಯಿತು. ಸೊ ಹಾಗಾಗಿ ಅದನ್ನು ನೋಡಿಬಿಟ್ಟೆ ನಾವು ಪಾರ್ಟಿಯಲ್ಲಿ ಬುಕ್ ಮಾಡಿದ್ವಿ. ಪಾರ್ಟಿಯಲ್ಲಿ ಬಂದ್ಬಿಟ್ಟು ಎರಡು ಹಾಲ್ ಸಿಗುತ್ತೆ, ಒಂದು ಚಿಕ್ಕದಿತ್ತು, ಒಂದು ದೊಡ್ಡದಿತ್ತು. ನಾವು ಸ್ವಲ್ಪ ದೊಡ್ಡದು ಬುಕ್ ಮಾಡ್ಕೊಂಡ್ವಿ. ಸೊ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಲ್ಲ, ಸೊ ಹಾಗಾಗಿ ಗೆಸ್ಟ್ಗಳು ಬರೋರು ಇರ್ತಾರೆ, ಹಾಗಾಗಿ ಚಿಕ್ಕ ಹಾಲಲ್ಲಿ ಕುತ್ಕೊಂಡು ಕಾಯ್ಲಿಕ್ಕಾಗಲ್ಲ. ದೊಡ್ಡ ಹಾಲಾದರೆ ಸ್ವಲ್ಪ ಕಂಫರ್ಟಬಲ್ ಇರುತ್ತೆ. ಸೊ ಮಕ್ಕಳೆಲ್ಲ ಆಟ ಆಡಲಿಕ್ಕೆಲ್ಲ ಚೆನ್ನಾಗುತ್ತೆ ಅಂತೇಳಿ ನಾವು ಇದನ್ನು ಬುಕ್ ಮಾಡಿದ್ವಿ. ನೋಡ್ತಾ ಇರ್ಬೋದು ನನ್ನ ಸೊಸೆ ಮತ್ತು ನನ್ನ ಮಗ ಇಬ್ಬರು ಸೇರಿ ಕೇಕ್ ಕಟ್ ಮಾಡ್ತಾರೆ. ಸೊ ನಾವಂದರೂ ಸಖತ್ ಎಂಜಾಯ್ ಮಾಡಿದ್ವಿ. ಕೇಕ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಕೇಕ್ ಬಂದ್ಬಿಟ್ಟು ನಾವು ಪ್ರತಿ ವರ್ಷವೂ ನಾವು ಯಾರದೇ ಬರ್ಡೇ ಆ್ಯನಿವರ್ಸರಿ ಏನೇ ಒಂದಾಗಲಿ ನಾವು ಕೇಕ್ ಕೆಫೆ ಗೋಪಾಲದಲ್ಲಿರೋದು ಅಲ್ಲೇ ನಾವು ಆಲ್ಕೊಳದಲ್ಲಿದೆ, ಸಾರಿ ಆಲ್ಕೊಳದಲ್ಲಿ ಬರುತ್ತೆ ಕೇಕ್ ಕೆಫೆ ಅಂತೇಳಿ ನಾವು ಅಲ್ಲೇ ಇದು ಕೇಕನ್ನು ಬುಕ್ ಮಾಡೋದು. ಮತ್ತು ಕೇಕ್ ಬಂದ್ಬಿಟ್ಟು ನನ್ನ ನಾದಿನಿ ದೀಪಿಕಾ ಮತ್ತು ನನ್ನ ಹಸ್ಬೆಂಡ್ ಅವ್ರು ಹೋಗಿ ಬುಕ್ ಮಾಡಿರೋ ಅಂಥದ್ದು. ಮತ್ತು ಅದು ಚಾಕ್ಲೇಟ್ ಫ್ಲೇವರ್ ಇದೆ. ಮತ್ತು ಅದು ಡಿಸೈನ್ಸ್ ಬಂದ್ಬಿಟ್ಟು ಕಾನ್ಸೆಪ್ಟ್ ನಾವು ಅನಿಮಲ್ಸ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದು. ಮತ್ತು ಹಾಗಾಗಿ ಅದು ಅನಿಮಲ್ಸ್ ಅಂದರೆ ಮಕ್ಳಿಗೆ ಆಬ್ವಿಯಸ್ಲಿ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅದೊಂದು ಕಾನ್ಸೆಪ್ಟಲ್ಲಿ ಮಾಡಿದ್ವಿ. ಕೇಕ್ ಮಾತ್ರ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಸೊ ಅವ್ರಿಗೊಂದು ಈ ವಿಡಿಯೋ ಮೂಲಕ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ಕೇಕ್ ಕೆಫೆ ಅವರಿಗೆ. ಮತ್ತು ಡಿಸೈನ್ ಮಾತ್ರನೂ ನನಗೆ ಅದು ಏನು ಲೈಟಿಂಗ್ಸ್ ಆಗಿರ್ಬೋದು, ಆ ಡೆಕೋರೇಷನ್ಸ್ ಆಗಿರ್ಬೋದು, ಮತ್ತು ರೀಸನಬಲ್ ಪ್ರೈಸಿಗೆ ಬೆಸ್ಟ್ ಇದೆ. ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಆಮೇಲೆ ಬಲೂನ್ಸ್ ಕಲರ್ಫುಲ್ಲಾಗೂ ಮಾಡಿದರು. ಕೆಲವರೆಲ್ಲ ಒಂದೇ ಕಲರಲ್ಲಿ ಮಾಡಿಬಿಡ್ತಾರೆ, ಇಲ್ಲ ಎರಡು ಕಲರಲ್ಲಿ ಮುಗಿಸ್ಬಿಡ್ತಾರೆ. ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವೋ ಅದೇ ಥರನೇ ಮಾಡಿಕೊಟ್ಟಿದ್ದಾರೆ. ಮಾಡಿಕೊಟ್ಟಿದ್ದಾರೆ. ನನಗಂತೂ ತುಂಬಾ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸೊ ನೋಡ್ತಾ ಇರ್ಬೋದು, ನಮ್ಮ ಮಕ್ಕಳುಗಳು ತುಂಬಾ ಎಂಜಾಯ್ ಮಾಡ್ತೀರಾ. ಬಲೂನ್, ಮಕ್ಳಿಗೆ ಬಲೂನ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಆ ಬಲೂನ್ ಹಿಡ್ಕೊಂಡು ನನ್ನ ಅಳಿಯ, ನನ್ನ ಮಗ, ನನ್ನ ಸೊಸೆ ಮೂರು ಜನನು ತುಂಬ ಚೆನ್ನಾಗಿ ಜಾಲಿ ಮಾಡಿದ್ರು. ಆಮೇಲೆ ನನ್ನ ಅಳಿಯ ಹೇಳಿ ಕೇಳಿ ಕಿಚ್ಚ ಬಾಸ್ ಫ್ಯಾನು, ಅವರಮ್ಮನೂ ಅಷ್ಟೇ. ಸೊ ಹಾಗಾಗಿ ಡ್ಯಾನ್ಸ್ ಅಂದರೆ ಒಳ್ಳೆ ಸುದೀಪ್ ಮಾಡ್ದಂಗೆ ಆಗುತ್ತೆ ಅವನು, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ. ಆಮೇಲೆ ಇವರು ನಮ್ಮಣ್ಣ ಮತ್ತು ಮಾವಳಿಯ, ಅವ್ನು ಸ್ವಲ್ಪ ಲೇಟಾಗಿ ಬಂದ, ಹಾಗಾಗಿ ಅವನ ಜೊತೆ ಇವಾಗ ವೀಡಿಯೋ ಮತ್ತು ಫೋಟೋಸ್ಗಳು ತೆಗ್ಸ್ಕೊತಾ ಇದ್ದಾನೆ.
ನೋಡ್ತಾ ಇರ್ಬೋದು, ಅವ್ರ ಮಾಮನ ಜೊತೆಗೆ ಅಷ್ಟೇ ಅಷ್ಟು ಡೀಸೆಂಟಾಗಿರೋದು ಅವನು. ನಮ್ಮ ಜೊತೆಗೆಲ್ಲ ಒಂದು ನೆಟ್ಟಿಗೆ ನಿಲ್ಲಲ್ಲ, ಒಂದು ಫೋಟೋ ತೆಗ್ಸ್ಕೊಳಲ್ಲ ಅವನು. ಅವ್ರ ಮಾಮ ಬಂದರೆ ಹೇಳ್ದಂಗೆ ಕೇಳ್ತಾನೆ ಅಂತಲೇ ಹೇಳ್ಬೋದು. ಅವ್ರ ಮಾವ ಅಂದರೆ ಅಷ್ಟಿಷ್ಟ ಅವನಿಗೆ. ಸೊ ನೋಡ್ತಾ ಇರ್ಬೋದು, ಇದೆಲ್ಲ ಮುಗಿಸ್ಕೊಂಬಿಟ್ಟು ನಾವು ಫೋಟೋಸ್, ಆಮೇಲೆ ಹೊರಗಡೆ ಬಟರ್ಫ್ಲೈದು ಒಂದು ಫೋಟೋಸ್ಗಳು ತೆಗ್ಸ್ಕೊಬೋದು. ಅಲ್ಲೂ ಹೊರಗಡೆನೂ ಅರೇಂಜ್ಮೆಂಟ್ ಇತ್ತು. ಸೊ ಇದಿಷ್ಟು ಮುಗಿಸ್ಕೊಂಬಿಟ್ಟು ಅಲ್ಲಿ ಫುಡ್ಡೆಲ್ಲ ಅವೈಲೇಬಲ್ ಇರಲ್ಲ, ಮುಂದಿನ ದಿನಗಳಲ್ಲಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ ಅವರು. ಸೊ ಸದ್ಯಕ್ಕೆ ಇಷ್ಟಿತ್ತು. ಸೊ ಅದಾದಮೇಲೆ ನಾವು ಫುಡ್ಡಿಗೆ ಹೋಗೋಣ ಅಂತೇಳಿ ನಾವು ಉಡುಪಿ ಹೋಟೆಲಿಗೆ ಬಂದ್ವಿ. ಅಂದರೆ ಶುಭಮ್ ಆಪೋಸಿಟೇ ಇದೆ ಅದು, ಹೊಸದಾಗಿ ಓಪನ್ ಆಗಿರೋ ಅಂಥದ್ದು ಫ್ಯಾಮಿಲಿ ರೆಸ್ಟೋರೆಂಟ್. ತುಂಬಾ ಚೆನ್ನಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ಹೋಟೆಲ್ ಇರೋ ರೀತಿ ನನಗೆ ಇಷ್ಟ ಆಯಿತು ಫಸ್ಟ್ ಆಫ್ ಆಲು. ಆಮೇಲೆ ನಾವೆಲ್ಲ ಗುರುವಾರ ಆಗಿರೋದ್ರಿಂದ ರಾಯರ ವಾರ, ನಾವು ಹೇಳಿ ಕೇಳಿ ನನ್ನ ಮಗ ಗುರುವಾರ ರಾಯರು ಹುಟ್ಟಿದ ದಿವಸನೇ ಹುಟ್ಟಿದ್ದ, ಅಂದರೆ ಗುರುವಾರ ದಿವಸ ಹುಟ್ಟಿದ್ದ. ಸೊ ಹಾಗಾಗಿ ನಾವು ಎಲ್ಲರೂ ವೆಜ್ ಆರ್ಡ್ರ್ ಮಾಡಿದ್ವಿ. ವೆಜ್ ಐಟಮ್ಸ್ ಎಲ್ಲ ಸೂಪ್ಸು, ಗೋಬಿ, ಆಮೇಲೆ ರೋಟಿ, ಈ ತಂದೂರಿ ರೊಟ್ಟಿ ಆ ಥರದ್ದು, ಈ ಥರ ಜೀರಾ ರೈಸು, ಈ ಥರದ್ರಲ್ಲಿ ನಾವು ತೊಗೊಂಡಿರೋ ಅಂಥದ್ದು. ಸೊ ಎಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂಥೇಳಿ ನಾನು ಭಾವಿಸ್ತಾ ಇದ್ದೀನಿ. ಫ್ಯಾಮಿಲಿ ಹೋಗಲಿಕ್ಕೆ ಮಾತ್ರ ಸೂಪರಾಗಿದೆ ಈ ಹೋಟೆಲ್ಲು. ಯಾರಾದರೂ ವೆಜ್ಜು ಟೇಸ್ಟ್ ಮಾಡೋದಿದ್ರೆ ಆ ಹೋಟ್ಲಿಗೆ ಹೋಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Okay, take care, bye, see you next ವ್ಲಾಗದಲ್ಲಿ ಸಿಗ್ತೀನಿ. ಬಾಯ್.